ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸೋಮವಾರ ಬೆಳಗ್ಗೆ ಮಾಡ್ತಾ ಇರೋದು ಲಾಗು. ನಿನ್ನೆ ಸಂಡೇ ಹುಣ್ಣಿಮೆ ಇತ್ತಲ್ಲ, ಗ್ರಹಣ ಇತ್ತು ರಾತ್ರಿ. ಹಾಗಾಗಿ ಬೆಳಗ್ಗೆ ಎಲ್ಲ ದೇವ್ರ ಮನೆ ಮತ್ತು ಮನೆ ಎಲ್ಲ ಕಸ ಎಲ್ಲ ಗೂಡಿಸ್ಕೊಂಡ್ಬಿಟ್ಟು ನೆಲ ಎಲ್ಲ ಒರೆಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಮೇಲೆ ಟೆರೆಸಲ್ಲಿ ಬಂದಿದ್ದೀನಿ. ಹೂವಾಗಿತ್ತು ಜಾಸ್ತಿ, ಪಾಟಲ್ಲಿ ಗಿಡ ಹಾಕಿದ್ವಿಯಲ್ಲ ಅದರಲ್ಲಿ ಹೂ ಬಿಟ್ಟಿತ್ತು ಜಾಸ್ತಿ. ಸೇವಂತಿಗೆ ಹೂವು ಮತ್ತು ದಾಸವಾಳ ಹೂವು, ರೋಸು ಮತ್ತು ಬಿಟ್ಟಿದ್ವು. ಹಂಗಾಗಿ ತೊಗೊಳ್ಬೇಕಂತೇಳಿ ಬಂದಿದ್ದೆ. ಮೇಲೆ ಕಟ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ ದೇವ್ರಿಗೆ ಇಡೋಕ್ಕೆ. ಜಾಸ್ತಿ ಹೂ ಬಿಟ್ಟಿತ್ತು. ಇಷ್ಟೊಂದು ಹೂ ಬಿಟ್ಟಿದೆ. ಗಿಡದಾಗೆ ಬಿಟ್ಟರೆ ಒಣಗಿಬಿಡ್ತವೆ, ಹಂಗಾಗಿ ಅಷ್ಟು ಹೂವನ್ನ ಕಟ್ ಮಾಡಿಕೊಂಡು ತೊಗೊಂಡೋಗಿ ದೇವರಿಗೆಲ್ಲ ಇಟ್ಟಿದ್ದೀನಿ. ಜಾಸ್ತಿ ಹೂವು ಬಿಟ್ಟಿತ್ತು. ನಾನು ಎಲ್ಲ ರೆಡಿ ಮಾಡಿ ಹೂವು ತೊಗೊಳಕ್ಕೆ ಬಂದಿದ್ದೆ ಮೇಲೆ. ಪೂಜೆಗೆಲ್ಲ ರೆಡಿ ಮಾಡಿ ಹೂವೆಲ್ಲ ಇಟ್ಟಿದ್ದೀನಿ ನೋಡಿ. ಇಷ್ಟು ಹೂವೆಲ್ಲ ಮೇಲೆ ಟೆರೆಸಲ್ಲೇ ಬೆಳೆದಿರೋದು. ಜಾಸ್ತಿ ಹೂವು ಬಿಟ್ಟಿತ್ತು, ಅಷ್ಟು ಕಟ್ ಮಾಡಿಕೊಂಡು ಬಂದಿದ್ದೀನಿ. ಚೆನ್ನಾಗಿದ್ದು, ಫ್ರೆಶ್ಶದ್ದು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೋಸೆ ಮಾಡಬೇಕಂತೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ ದೋಸೆಗೆ. ಅಕ್ಕಿ ಹಿಟ್ಟಿನ ದೋಸೆ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆ ಎರಡೂ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಬೇಗನೆ ಆಗುವಂಥದ್ದು ಇದು ದೋಸೆ. ಅರ್ಜೆಂಟ್ ಬೇಕು ಅಂದರೆ ಈ ಥರ ಮಾಡ್ಕೋಬೋದು, ದೋಸೆ ಚೆನ್ನಾಗಾಗ್ತದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ದೋಸೆದ ಹಿಟ್ಟನ್ನ ಕಲಿಸ್ತೀನಿ. ಅದು ಅಂದರೆ ಐದು ನಿಮಿಷ ನೆನೆಸಿನೂ ಇಡ್ಬೋದು, ಇಲ್ಲ ಹಂಗೆ ಅರ್ಜೆಂಟ್ ಬೇಕು ಅಂತಂದರೆ ಹಂಗೆ ಹಾಕ್ಕೋಬೋದು. ಚೆನ್ನಾಗಾಗ್ತವೆ ದೋಸೆ. ನಾನು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಒಂದು ಕಪ್ಪು ಚಿರೋಟಿ ರವಾನ ಹಾಕಿದ ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋದು ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಸಣ್ಣದಾಗಿ ಕಟ್ ಮಾಡಿಕೊಂಡು. ನೀವು ಹಸಿಮೆಣಸಿನ್ಕಾಯಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಹಂಗೆ ಮಾಡ್ಬೋದು. ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಅಂದರೆ ಇದು ಹಿಟ್ಟು ಗಟ್ಟಿ ಇರಬಾರ್ದು, ಸ್ವಲ್ಪ ಲೂಸನೇ ಇರಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇರ್ಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಒಂದು ಗಂಟು ಇರ್ಲಾರ್ದಂಗೆ ಕಲಿಸ್ತಾ ಇರ್ಬೇಕು. ಹಂಗೆ ನೀರನ್ನ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ನಮಗೆ ಅರ್ಜೆಂಟು ಬೇಕು ಅಂತಂದರೆ ಈ ಥರ ದೋಸೆನ ಮಾಡ್ಕೋಬೋದು. ಮಕ್ಕಳಿಗೆ ಅಂದರೆ ಲಂಚ್ ಬಾಕ್ಸಿಗೆ ಅದು ಮಾಡಿ ಕಟ್ಬೋದು. ಚೆನ್ನಾಗಾಗ್ತವೆ, ಸ್ಮೂತ್ ಆಗ್ತವೆ ದೋಸೆ. ನೀವು ನೀರನ್ನ ನೋಡ್ಕೊಂಡು ನೋಡಿಕೊಂಡು ಹಾಕೋಬೋದು, ಯಾಕಂದರೆ ಒಂದೇ ಸಲ ಹಾಕಿದರೆ ಗೊತ್ತಾಗಲ್ಲ. ನೋಡ್ಕೊಂಡು ನೋಡಿಕೊಂಡು ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು ಹಿಟ್ಟು. ಚೆನ್ನಾಗಾಗ್ತವೆ, ಸ್ಮೂತ್ ಆಗ್ತವೆ ದೋಸೆ. ಈ ಥರ ಕಲಿಸ್ಕೋಬೇಕಿಟ್ಟು, ಅಂದರೆ ದೋಸೆ ಚೆನ್ನಾಗಿ ಬರ್ತವೆ. ದೋಸೆ ಅದಕ್ಕೆ ಕಲಿಸ್ಕೋಬೇಕು ಈ ಥರ. ಇಷ್ಟು ಲೂಸಾಗಿರ್ಬೇಕದು, ಅಂದರೆ ದೋಸೆ ತೆಳ್ಳಗೆ ಬರ್ತವೆ. ಒಂದು ಐದು ನಿಮಿಷ ನಾನು ಕ್ಲೋಸ್ ಮಾಡಿ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಏಳ್ತವೆ ದೋಸೆ.
ದೋಸೆ ಜೊತೆ ಚಟ್ನಿ ಮಾಡಿದ್ವಿ, ಕಾಯಿ ಚಟ್ನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗಾಗ್ತವೆ ದೋಸೆ, ಚೆನ್ನಾಗಿ ಏಳ್ತವೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.